ನಾನು Doctor S Kamalamma, obstetrician and gynaecologist in Srinivasa multi speciality hospital. ಈ ದಿನ ನಾವು ವಿಶ್ವ ಮಹಿಳಾ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ನಿನ್ನೆ ಮಾಡಬೇಕಾಗಿತ್ತು, ಬಟ್ ನಿನ್ನೆ ಶಿವರಾತ್ರಿ ಇದ್ದಿದ್ದರಿಂದ ಇವತ್ತು ನಾವು ಆ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಈಗ ಮುನ್ನೂರು ಜನಕ್ಕೂ ಹೆಚ್ಚು ಮಹಿಳೆಯರು ಬಂದು ಇಲ್ಲಿ ತಪಾಸಣೆ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಅವ್ರಿಗೆ B P, blood test, sugar test, height, weight, ಬೇಕಾದವ್ರಿಗೆ ಪ್ಯಾಪ್ಸ್ಮಿಯರು, ಬೇಕಾದವ್ರಿಗೆ ಇ ಸಿ ಜಿ ಪ್ರತಿಯೊಂದು ಮಾಡಿದ್ದೀವಿ. ಫಾಲೋ ಅಪ್ಗೂ ಬರೋದಕ್ಕೆ ಹೇಳಿದ್ದೀವಿ. ಎಲ್ಲ ಏಜ್ನವರು ಬಂದಿದ್ದಾರೆ.
ಎಲ್ಲಾ ತರ ಕಾಯಿಲೆ ಇರೋರು ಬಂದಿದ್ದಾರೆ.
ಕಾಯಿಲೆ ಇರೋರು, ಹೆಂಗಸರುಗಳು ಬಂದಿದ್ದಾರೆ, ಹೆಂಗಸರು.
ಮೇನ್ಲಿ ಖಂಡಿತ ತುಂಬಾ ಫ್ರೀ ಕ್ಯಾಂಪ್ಸ್ ಮಾಡಕ್ ಪ್ಲಾನ್ ಇದೆ.
ಅಲ್ಲ, ಈ ಇವಾಗ ಕಿಡ್ನಿ ಇದೆ ಅಂದ್ರೆ ಅದು ಮಾಡ್ತೀವಿ. ಆ ಥರ ಪ್ರತಿಯೊಂದಕ್ಕೂ ಮಾಡ್ತೀವಿ.
ಹಾರ್ಟ್. ಸೊ ಮೇನ್ಲಿ ಈಗ ನಾವು ಮಾಡಿದ ಈ ಶಿಬಿರ ಒಂದು ಮೆಗಾ ಕ್ಯಾಂಪ್ ಅಂತ ಮಾಡಿರೋದು. ಅದು ಉಚಿತ ತಪಾಸಣೆ. ಯಾಕೆಂದ್ರೆ ಮೇನ್ಲಿ ನಮ್ ಹೆಂಗಸರಿಗೆ ಅವರು ಮನೆ ಕೆಲಸ ಅದು ಇದು ಅಂತ ಟೈಮ್ ಇರಲ್ಲ. ಸೊ ಈ ತರ ಉಚಿತ ಕ್ಯಾಂಪ್ ಅಲ್ಲಿ ಮಾಡುವಾಗ ಅವ್ರಿಗೆ ಗೊತ್ತಾಗ್ಬೇಕು, ಅವ್ರದ್ದು ಹೆಲ್ತ್ ಕಾನ್ಶಿಯಸ್ನೆಸ್ ಅಂತ ಹೇಳ್ತೀವಲ್ಲ, ಅವ್ರದ್ದು ಹೆಲ್ತ್ ಬಗ್ಗೆ ಅವರಿಗೆ ಆಸಕ್ತಿ ಬರ್ಬೇಕು. ಸೊ ಹಂಗಾಗಿ ನಾವು ಇದು ಮೇನ್ಲಿ ಮಾಡಿರೋದು. ಸೊ ಆಲ್ಮೋಸ್ಟ್ ಒಂದು eighteen years and above age ಇಂದ ಒಂದು ಸಿಕ್ಸ್ಟಿ ಸೆವೆಂಟಿ ಇಯರ್ಸ್ ತನಕನು ಎಲ್ಲರೂ ಹೆಂಗಸರು ಬಂದಿದ್ದಾರೆ. ಸೊ ಹಂಗಾಗಿ ಬಿ ಪಿ, ಶುಗರ್, ಅವ್ರದ್ದು ಹೈಟ್, ವೆಯ್ಟ್, ಬೇಕಿದ್ದವರಿಗೆ ಎನಿಮಿಯಾ ಅಂದ್ರೆ ಬ್ಲಡ್ ಕಮ್ಮಿ ಇರೋರಿಗೆ ಒಂದು ಹೆಚ್ ಬಿ ಟೆಸ್ಟ್, ಮತ್ತೆ ಮೇಡಮ್ದು ಗೈಡೆನ್ಸ್ ಅಂಡರ್ ಮೇಡಮ್ ಕನ್ಸಲ್ಟೇಷನ್ ಮಾಡ್ಬಿಟ್ಟು ಒಂದು ಪ್ಯಾಪ್ ಸ್ಮಿಯರ್ ಇದೆಲ್ಲ ಮಾಡಿದೀವಿ. ಹಂಗೂ ಆಂಕೋ ಕನ್ಸಲ್ಟೇಷನ್ ನಾವು ಇಟ್ಟಿದೀವಿ. ಸೊ ಮೇಡಮ್ ಗೈಡೆನ್ಸ್ ಅಲ್ಲಿ ಮತ್ತೂನು ಏನಾದ್ರೂ ಅವ್ರಿಗೆ ಪ್ರಾಬ್ಲಮ್ಸ್ ಇದೆಯಾ, ನಮ್ಮ ಆಂಕೋ ಸರ್ಜನ್ ಬಂದಿದ್ದಾರೆ. ಸೊ ಅವ್ರಿಗೂ ನಾವು ತೋರಿಸಿದೀವಿ. ಅದೇ ತರ I test ಮಾಡಿಸಿದೀವಿ. Most of the I mean ತುಂಬಾ ಹೆಂಗಸರಿಗೆ ಏನಾಗಿದೆ ಅಂದ್ರೆ ಬಿ ಪಿ ಶುಗರ್ ಕಾಯಿಲೆಯಿಂದಾನೆ ತುಂಬಾ ಜನಕ್ಕೆ ಐ ತೊಂದ್ರೆ, ಕಣ್ ತೊಂದ್ರೆ ಅಂತಾನೆ ಬಂದಿದ್ದಾರೆ. ಸೊ ಅದಕ್ಕೂ ನಾವು I camp ತರಾನೇ ಮಾಡಿದೀವಿ. ನಮ್ ಕ್ಯಾಂಪಸ್ ಅಲ್ಲೇ, ನಮ್ Rakesh Siddaramaiah Srinivasa Memorial Multi Speciality Hospital ಅಲ್ಲೇ ನಾವ್ ಇದೆಲ್ಲ ಫೆಸಿಲಿಟಿ ಇದೆ ಅಂತ ಮೇನ್ಲಿ ನಾನು ಗೈಡೆನ್ಸ್ ಕೊಡ್ತಾ ಇದೀವಿ. ಸೊ ಹಂಗಾಗಿ ಈ ಉಚಿತ ತಪಾಸಣೆ ಒಂದು ಮೆಗಾ ಕ್ಯಾಂಪ್ ತರ ಮಾಡಿದೀವಿ. ಆಲ್ಮೋಸ್ಟ್ ಈಗ ತ್ರೀ ಮುನ್ನೂರು ಜನ ಲೇಡೀಸ್ ಬಂದಿದ್ದಾರೆ. ಸೊ ಇನ್ನೂ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಇನ್ನೂ ಕ್ಯಾಂಪ್ ಮುಗ್ದಿಲ್ಲ, ಆಕ್ಚುಲಿ ತ್ರೀ ಓ ಕ್ಲಾಕ್ ತನಕ ಇದೆ. ಬಟ್ ಕ್ರೌಡ್ ಜಾಸ್ತಿ ಇರೋದಕ್ಕೆ ನಾವು ಇನ್ನೂ ಕಂಟಿನ್ಯೂ ಮಾಡ್ತಾ ಇದೀವಿ. ಅದು depending upon the condition patient ಏನಿದೆ ಕಂಡೀಷನ್ ಮ್ಯಾಕ್ಸಿಮಮ್. ಬಟ್ ನಮ್ ಸೈಡ್ ಇಂದ ಏನ್ ಪ್ಯಾಕೇಜಸ್ ಬೆನಿಫಿಟ್ ಕೊಡ್ಬೋದು ಅದು ಖಂಡಿತ ನಾವು ಮಾಡ್ತೀವಿ with some discounted rate and management policy ಪ್ರಕಾರ. ನಮ್ದು ಫೆಸಿಲಿಟಿ ಡೈರೆಕ್ಟರ್ ಅನಂತ್ ಅವರಿದ್ದಾರೆ, ಅವ್ರ ಜೊತೆ ಎಲ್ಲ ಕೋಆರ್ಡಿನೇಟ್ ಮಾಡ್ಕೊಂಡು ಅವರೆಲ್ಲ ಹೆಂಗೆ ಪ್ರೋಟೋಕಾಲ್ಸ್ ಹೇಳ್ತಾರೆ ಅದ್ರ ಪ್ರಕಾರ ಖಂಡಿತ ನಾವು ಏನ್ ಡಿಸ್ಕೌಂಟ್ ಮಾಡಕ್ಕಾಗುತ್ತೆ ಮಾಡ್ತೀವಿ. ಮೇನ್ ಉದ್ದೇಶ ಸರ್ವಿಸ್ ಓರಿಯೆಂಟೆಡ್ ಮಾಡ್ತಾ ಇದೀವಿ. ಪ್ಲಸ್ ಪೇಷಂಟ್ಗೆ ಅನುಕೂಲ ಯಾವ ತರ ಇದೆ ಅದು ಖಂಡಿತ ಮಾಡ್ತೀವಿ ನಾವು.